ಇದ್ದೀರು ಚೇಂಬರ್ ಪೋತು ಕುಲ್ಲಿಯರು ಅಂಡೆ ಬುಕ್ಕ ಪೋತು ಎಲ್ಲ ಮಿತ್ತುಗಳು ಪೋಯರು. ಪೋತಾನಂಗ ದಾನೆ ಮಂತಿರು ಗೊತ್ತುಂಡ? ಆರು ಪಂಡೆರ್ ಇಂಜ ಪಂಡ ಖಂಡಿತ ಹೋತು ಇನ್ನು ಎ ಸಿ ಬರ್ಪೇರು, ಎ ಸಿ ಇಜ್ಜಿ. ಬುಕ್ಕ ಪೋತು ಪನ್ಪೇರು ಜೊತುಂಡ ಅವು ಎ ಸಿ ಕೋಟುಲ್ಲ ಡಿ ಸಿ ಕೋಟುಲ್ಲ ಉಂಡು, ಅವು ಆಪುಜಿ, ನಿಕುಲು ವಾಪಸ್ ಇಲ್ಲಡೆ ಬೋಲೇನಿ. ಸರ್, ಮಾಧ್ಯಮದಕ್ಲು ಏನೊಂಜಿ ಕೈ ಮುಗಿದು ಅನ್ಪೆ, ನಿಖಿಲ್ ಒಂಜಿ ಸಂಗತಿ, ನ- ನವೆಂಬರ್ ಮೂವತ್ತು ತಾರೀಕು ಹನ್ನೊಂದನೇ ತಿಂಗಳು ಹೋದರೆ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಅವರು ಇಲ್ಲಿ ಪ್ರತಿಭಟನೆ ಮಾಡುವಾಗ ಏನು ಹೇಳಿದ್ರು ಗೊತ್ತುಂಟ? ಹದಿನೈದು ದಿವಸದಲ್ಲಿ ನಾನು ಅಳತೆ ಮಾಡ್ತೇನೆ ಅಂತೇಳಿ. ಆಯಿತಾ? ಹದಿನೈದು ದಿವಸ ಅಳತೆ ಮಾಡಿ ಅಂತೇಳಿ ಹದಿನೈದು ದಿವಸದವರೆಗೆ ನಾನು ಏನು ಮಾತಾಡಲಿಲ್ಲ. ಹದಿನೆಂಟು ಒಂಬತ್ತು ಎರಡು ದಿವಸ ಬಿಟ್ಟು ಅವರಿಗೆ ಫೋನ್ ಮಾಡಿದೆ. ಅವತ್ತು ನಾನು ವಿಧಾನಸೌಧದಲ್ಲಿ ಬೆಂಗಳೂರಲ್ಲಿದ್ದೆ. ಆದರೆ ಇಪ್ಪತ್ತೊಂದಕ್ಕೆ ಬರ್ತೇನೆ ಸರ್ ಅಂತ ಹೇಳಿದರು. ಆದರೆ ನೋಡಿ, ಒಂದು ಕಳೆ ಹಾಕೋದು ಹೇಗಾದ್ರೆ ಒಂದು ಚರ್ಮ ಮೇಲೆ ಲಿಟಿಗೇಷನ್ ಇರೋದು, ಮೊಣಪ್ಪ ಗೌಡ ಲಿಟಿಗೇಷನ್, ಎರಡು ಪಾರ್ಟಿಗೆ ಸಹ ನೋಟಿಸ್ ಕಳಿಸಿ. ಅಲ್ಲ, ನಮಗೆ ನೋಟಿಸ್ ಎಲ್ಲ ಅಗತ್ಯ ಇಲ್ಲ ನಮಗೆ, ಯಾಕೆ ಗೊತ್ತು, ನಿಮಗೆ ಅಳತೆ ಮಾಡಿ ಕೊಟ್ಟರೆ ಆಯ್ತಲ್ಲ ಅಂತ ಹೇಳಿದ್ರು. ಅದೇ ನಾನು ಹೇಳೋದು, ಚರ್ಮ ಮೇರನ ಮಗನ ಮಗ ಇದ್ದ, ಅವನನ್ನು ಬಾಡಿಗೆ ರಿಕ್ಷಾ ಮಾಡಿ ಅಲ್ಲಿ ಹತ್ತು ಗಂಟೆಗೆ ಹೋಗಿ ಐದೂವರೆ ಗಂಟೆವರೆಗೆ ಅಲ್ಲಿ ಸ್ಟೇ ಮಾಡಿದ್ದೆ ರಿಕ್ಷಾದಲ್ಲಿ. ಅದು ಸಹ ನನ್ನ ಹತ್ರ ವಿಡಿಯೋ ಉಂಟು, ಅವನ ಹತ್ರ ಉಂಟು. ಅವರು ಸಂಜೆವರೆಗೆ ಐದೂವರೆ ಗಂಟೆಗೆವರೆಗೆ ಬರಲಿಲ್ಲ, ಐದೂವರೆ ಗಂಟೆಗೆ ಬರಲಿಲ್ಲ. ಮತ್ತೆ ಏನು ಮಾಡಿದೆ ಗೊತ್ತುಂಟ? ಅವರ ಹತ್ರ ಹೇಳಿದ ಹದಿನೈದು ಹದಿನೈದು ತಾರೀಕು ಬಿಟ್ಟು ಎರಡು ದಿವಸದಲ್ಲಿ ವಾಪಸ್ ಪ್ರತಿಭಟನೆ ಮಾಡ್ತೇನೆ ಅಂತ. ಆದರೂ ಓಕೆ, ಅವರಿಗೆ ಸಹ ಬಿಸಿ ಇರ್ತದೆ, ತಹಸೀಲ್ದಾರಿಗೆ ಬಿಸಿ ಇರ್ತದೆ. ಅದಕ್ಕೆ ನಾವು ಹೇಳಿದೆ ಇನ್ನೂ ಹದಿನೈದು ದಿವಸ ಕೊಟ್ಟೆ, ಹದಿನೈದು ಹದಿನೇಳು ದಿವಸ ನಾನು ಕೊಟ್ಟೆ. ಹದಿನೈದು ಹದಿನೇಳು ದಿವಸ ಕೊಟ್ಟು ನಾನು ಅಲ್ಲಿ ಪ್ರತಿಭಟನೆ ಮಾಡಿದೆ. ಎಲ್ಲಿ? ಪಂಬೆತ್ತಾಡಿ ಗ್ರಾಮದಲ್ಲಿ ಚರ್ಮ ಮೇರನ ಜಾಗದ ಹತ್ತಿರದಲ್ಲಿ ಮಾಡಿದೆ.
ಯಾವಾಗ?
ಯಾವಾಗ? ಎರಡು ತಾರೀಕು. ಯಾಕೆ ಮಾ- ಎರಡು ತಾರೀಕು, ಎರಡು ಒಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಜನವರಿಗೆ, ಗೊತ್ತಾಯ್ತಾ? ಮಧ್ಯಾಹ್ನ ಎರಡೂವರೆ ಗಂಟೆವರೆಗೆ ಅಲ್ಲಿ ನಾವು ಕೂತ್ಕೊಂಡೆವು, ಗೊತ್ತಾಯ್ತಾ? ಅಲ್ಲಿ ಪ್ರತಿಭಟನೆ ಯಾವುದೇ ಒಂದು ಅಧಿಕಾರಿಗಳು ಬರಲಿಲ್ಲ. ಪಂಬೆತ್ತಾಡಿನ ಪಿ ಡಿ ಅಭಿವೃದ್ಧಿ ಅಧಿಕಾರಿ ಸಹ ಬರಲಿಲ್ಲ. ಅವರ ಹತ್ರ ನನ್ನ ಹತ್ರ ಪರ್ಮಿಷನ್ ಇದೆ, ನಾನು ಎಲ್ಲ ಪರ್ಮಿಷನ್. ಮತ್ತು ಸುಬ್ರಹ್ಮಣ್ಯ ತಾದ ಪಿ ಎಸ್ ಐ ಹೇಳಿದರು, ನಾವು ಇದಕ್ಕೆಲ್ಲ ಪರ್ಮಿಷನ್ ಕೊಡಲಿಕ್ಕೆ ಆಗೋದಿಲ್ಲ ಅಂತ. ಹೇಗಾದರೂ ಸಿ ಸಿ ಕ್ಯಾಮರಾ ನಾವು ಬಂದು ಕೇಳಿದ್ದೇವೆ ನಿಮ್ಮ ಹತ್ರ, ಕೊಡಲಿಲ್ಲ. ದಲಿತರಿಗೆ ಬಗ್ಗೆ ಕೊಡಲಿಲ್ಲ. ನಾನು ಹೇಳಿದೆ, ರಸ್ತೆ ತಡೆ ಮಾಡುವುದಿಲ್ಲ, ಸಾರ್ವಜನಿಕರು ತೊಂದರೆ ಆಗ್ತದೆ, ಏನು ಅಂತ ಶಾಲೆ ಮಕ್ಕಳು ಹೋಗೋರು, ಸಣ್ಣ ಸಣ್ಣ ಮಕ್ಕಳು, ನಾನು ಅಂಥವರಿಗೆ ನಾನು ನಮ್ಮ ದಲಿತರ ಹಾಗೆ ಮಾಡುವುದಿಲ್ಲ ನಾವು, ಆಯಿತು ಅಂತೇಳಿ ನಾವು ಸೀದಾ ಇಲ್ಲಿಗೆ ಬಂದೆವು. ಮಧ್ಯಾಹ್ನ ಮೇಲೆ ಇಲ್ಲಿ ಅಲ್ಲಿಂದ ಸ್ಟೇ ಆದೆವು, ಆಯಿತಾ? ಎಷ್ಟು ದಿವಸ? ಎರಡು ದಿವಸ. ಇವತ್ತು ಎಷ್ಟು ತಾರೀಕು ಸರ್? ನೋಡಿ, ಇಷ್ಟಾದರೂ ಅವರು ಒಳಗೆ ನಿ- ನಿದ್ದೆ ಮಾಡುವಾಗ, ಅಲ್ಲಿ ಊಟ ಮಾಡುವಾಗ ಹೇಳ್ತಾರೆ, ನೀವು ಇಲ್ಲೆಲ್ಲ ಊಟ ಮಾಡೋದು, ಇಲ್ಲೆಲ್ಲ ನಿದ್ದೆ ಮಾಡೋದು, ನೀವು ಹೊರಗೆ ಹೋಗಿ ಅಂತ. ಹಾಗೆ ಇವರು ಇಷ್ಟರವರೆಗೆ ಸಂಜೆ ಹೊತ್ತಾಗ ಆರೂವರೆ ಗಂಟೆಯಿಂದ ಪೊಲೀಸರಿಗೆ ಫೋನ್ ಮಾಡ್ತಾರೆ, ಪೊಲೀಸರಿಗೆ ಫೋನ್ ಮಾಡ್ತಾರೆ, ಅವರನ್ನು ಹೊರಗೆ ದಬ್ಬಿಸಿ ಅಂತ. ಆಯಿತು, ಹೊರಗೆ ಒಂದು ಮಾನವೀಯತೆ ಮೆರೆದವರು ಇಲ್ಲಿ ಸ- ನಿದ್ದೆ ಮಾಡಬೇಕಾಗ್ತಾರೆ. ಇಲ್ಲಿ ನಿದ್ದೆ ಮಾಡ್ತಾರೆ, ಅಲ್ಲಿ ಸಹ ಬಿಡುದು, ಮತ್ತೆ ಲಾಕ್ ಬೀಗ ಹಾಕಿದ್ರು, ಗೊತ್ತಾಯ್ತಾ?
ಮತ್ತೆ ಎಲ್ಲಿ ನಿದ್ರೆ ಹೊಡೆಯುದು?
ಇಲ್ಲಿ ನಿದ್ದೆ ಮಾಡಿದ್ದು ಸರ್. ಅದು ಫೋಟೋ ಉಂಟು ನನ್ನ ಹತ್ರ, ಅದು ಬೇಕಾದರೆ ನಿಮಗೆ ತಾವುಗಳಿಗೆ ನಾವು ತೋರಿಸ್ಬೋದು ಸರ್.
ಇದು ಇಷ್ಟು ನಿದ್ದೆ ಮಾಡಿದ್ರು ಎ ಸಿ ಅವರಿಗೆ, ಡಿ ಸಿ ಅವರು ಡಿ ಸಿ ಅವರು ನನ್ನ ಫೋನ್ ನಂಬರ್ ಗೊತ್ತಿದೆ, ಅವರು ಫೋನೇ ತೆಗೆಯಲ್ಲ. ಒಮ್ಮೆ ರಿಂಗ್ ಆಯಿತು, ವಾಪಸ್ ಬಿಸಿ ಮಾಡಿಬಿಟ್ರು. ಆಯಿತು, ಅವರು ದೊಡ್ಡವರು, ನಮ್ಮದೆಲ್ಲ ಪಾಪದವರು. ಮೊನ್ನೆ S C S T meeting ಇತ್ತು, ಅವರ ಡೈರೆಕ್ಟ್ ಹೋಗಿ ನಾನು ಅವರ ಚೇಂಬರಿಗೆ ಹೋಗಿ ನಾನು ಮಾತಾಡಿದ್ದೇನೆ. ಸರ್, ಏನು ಮಾಡ್ತೀನಿ ನೀವು? ನಾಲ್ಕೂವರೆ ತಿಂಗಳಾಯಿತು ನಿಮಗೆ ಕೊಟ್ಟು, ನನ್ನ ಹತ್ರ ಎಕ್ನಾಲಜ್ಮೆಂಟ್ ಇದೆ, ನಾಲ್ಕೂವರೆ ತಿಂಗಳಾದರೂ ನೀವು ಅದೇ ಕೆಲಸ ಮಾಡಲಿಲ್ಲ, ನಾವು ಏನು ಮಾಡಬೇಕು ಅಂತ ಹೇಳ್ತಾರೆ. ಅವರಿಗೆ ಪಾಪ ಈ ದಲಿತರಿಗೆ ಹುಷಾರಿಲ್ಲ, ಆ ಒಂದು ಎಮ್ಮೆಗೆ ಯಾರಿಗೆ ಇವರಿಗೆ ಹುಷಾರಿಲ್ಲ, ಗೊತ್ತಾಯ್ತು ಏನು ಮಾಡಬೇಕು? ಅವರಿಗೆ ಮದ್ದು ನಾನು ಮೆಡಿಕಲಿಂದ ತಂದು ಕೊಡಬೇಕು, ಒಂದು ಊಟಕ್ಕೆ ಒಂದು ಗತಿ ಇಲ್ಲ. ನಾನು ಸಹ ನಿನ್ನೆ ಹತ್ತುವರೆ ಗಂಟೆಗೆ ನಾನು ಅವರಿಗೆ ಇಲ್ಲ ಊಟ ಇಲ್ಲಿ ಮಾಡಿ ಇಲ್ಲಿಯೇ ಊಟ ಮಾಡಿದ್ದು. ಇಷ್ಟೆಲ್ಲ ಪ್ರಕರಣ ಇರುವಾಗ ಏನು ಮಾಡೋದಿಲ್ಲ. ಎ ಸಿ ಅವರಿಗೆ ಇಲ್ಲಿ ಬರ್ತಾರೆ ಅಂತೇಳಿ ಮೇಡಮ್ನ ಮಾತು ಕೇಳಿ ನಾನು ನಾನೇ ಫೋನ್ ಹಚ್ಚಿದ್ದೆ. ಎಷ್ಟು ಒಂದು ಕಾಲು ಗಂಟೆಗೆ ಎಷ್ಟು ಟೈಮ್ ಉಂಟು ನೋಡಿ, ಅವರು ಏನಂತಾರೆ, ಈ ಪುಸ್ತಕ ಮುಟ್ಟೆ ಅವರು ಹೇಳ್ತಾರೆ, ನಾನು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತೇನೆ, ಅಂಬೇಡ್ಕರ್ ವಾದಿ ಹೇಗೆ ಅವರ ಸಂವಿಧಾನ ಹೇಗೆ ಬರ್ತಿದೆ ಹಾಗೆ ನಾನು ಕೆಲಸ ಮಾಡುವ ವ್ಯಕ್ತಿ ಅಂತೇಳಿ ಮಾಡ್ತಾರೆ. ಮತ್ತೆ ಮಾಡೋದು ಐದು ವರ್ಷ ಏನಿಲ್ಲ, ಸುಮ್ಮನೆ ಎದುರು. ಯಾರೇ ಆಗಲಿ, ಇಲ್ಲಿಯ ಒಂದು ದಲಿತ ವರ್ಗದ ಎಮ್ ಎಲ್ ಎರು ಮುಂಚೆಯಿಂದಲೇ ದಲಿತ ವ- ವರ್ಗಕ್ಕೆ ಬಂದದ್ದು ಸಂತೋಷ ನಮಗೆ. ಒಂದು ಅಂಬೇಡ್ಕರ್ ಇದರಲ್ಲಿ ದಲಿತವರಿಗೆ ಕೊಟ್ಟದ್ದು ಸಂತೋಷ. ಇದೇ ನಮ್ಮ ಶಾಸಕಿಗೆ ಭಾಗೀರಥಿ ಮೇಡಮ್ಗೆ ನಾಲ್ಕೂವರೆ ತಿಂಗಳಾಯಿತು, ಅವರದ್ದು ಎಕ್ನಾಲಜ್ಮೆಂಟ್ ಉಂಟು. ಮೊನ್ನೆ ಫೋನ್ ಮಾಡುವಾಗ ಏನು ಕೇಸ್ ಏನು ಅದು ನನಗೆ ಗೊತ್ತಿಲ್ಲ ಅಂತ ಆಯಿತಾ. ಎಕ್ನಾಲಜ್ಮೆಂಟ್ ಅವರ ಸಿಗ್ನೇಚರ್ ಉಂಟು, ಅದೆಲ್ಲ ಉಂಟು. ಐದು.